ರಿಯಾಲಿಟಿ ಶೋಗೆ ಬಂದ ಮೇಲೆ ಡಿವೋರ್ಸ್ ಪಡೆದ ಈ ಸೆಲೆಬ್ರಿಟಿ ಜೋಡಿಗಳು ಯಾರ್ಯಾರು ಅಂತ ನೋಡೋಣ ಆದರೆ ಇವರ ರಿವೋರ್ಸ್ಗಳಿಗೆ ರಿಯಾಲಿಟಿ ಶೋ ಕಾರಣವಲ್ಲ ಏನಿರೋ ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ನೀವಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ನಟಿ ಮತ್ತು ಆಂಕರ್ ಜಾನ್ವಿ ಚಿಕ್ಕ ವಯಸ್ಸಲ್ಲೇ ಕಾರ್ತಿಕ್ ಅವರನ್ನ ಮದುವೆಯಾದ ಜಾನ್ವಿ ಅವರು ನ್ಯೂಸ್ ಆಂಕರ್ ಆಗಿ ಮುಂದುವರೆದ್ರು ಈ ದಂಪತಿಗೆ ಗ್ರಂಥ್ ಎಂಬ ಮಗ ಇದ್ದಾನೆ ಜಾನ್ವಿ ಹಾಗೂ ಗ್ರಂಥ್ ಅವರು ನಂದಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರವೇ ವೀಕ್ಷಕರಿಗೆ ತಿಳಿಯಿತು ಈ ಕಾರ್ಯಕ್ರಮವಾದ ಸ್ವಲ್ಪ ಸಮಯಕ್ಕೆ ಕಾರ್ತಿಕ್ ಹಾಗೂ ಜಾಹ್ನವಿ ಅವರು ಬೇರೆ ಬೇರೆ ಮನೆಯಲ್ಲಿ ವಾಸವಾದರು ಈಗ ಅವರು ಸಂಪೂರ್ಣವಾಗಿ ಬೇರೆಯಾಗಿದ್ದು ಗ್ರಂಥ್ ಅವರು ಜಾಹ್ನವಿ ಅವರೊಂದಿಗೆ ಇದ್ದಾರೆ ಅಂತ ಹೇಳಲಾಗ್ತದೆ ನಟಿ ಜಯಶ್ರೀ ಆರಾಧ್ಯ ರಾಣಿ ಕಾರ್ಯಕ್ರಮದಲ್ಲಿ ಮದುವೆ ಆಗದೇ ಇದ್ರೂ ಲಿವಿಂಗ್ ರಿಲೇಷನ್ಶಿಪ್ ಆಧಾರದ ಮೇಲೆ ಸ್ಟೀವ್ ಲೋಬೋ ಜೊತೆ ಜಯಶ್ರೀ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ಅಲ್ಲಿ ಅವರು ನಾವಿಬ್ಬರು ಅಧಿಕೃತವಾಗಿ ಮದುವೆ ಆಗದೇ ಇದ್ರೂ ಸಹ ಪತಿ ಪತ್ನಿಯಂತೆ ಇದ್ದೇವೆ ಅಂತ ಹೇಳಿದ್ರು ಆದರೆ ಈ ಕಾರ್ಯಕ್ರಮದ ಒಂದೇ ತಿಂಗಳ ಒಳಗಾಗಿ ಈ ಜೋಡಿ ವೈಯಕ್ತಿಕ ಕಾರಣಗಳಿಂದ ಬ್ರೇಕಪ್ ಮಾಡಿಕೊಂಡಿದ್ದಾರೆ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಪರಿಚಯವಾದ ಈ ಜೋಡಿ ಬಿಗ್ ಬಾಸ್ ಕಾರ್ಯಕ್ರಮ ಮುಗಿದ ಒಂದು ವರ್ಷದ ಒಳಗಾಗಿ ಇವರಿಬ್ರು ಒಪ್ಪಿಗೆಯೊಂದಿಗೆ ಮದುವಾದರು ನಂತರ ರಾಣಿ ಎಂಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಪ್ ಕೂಡ ಆದರು ಆದರೆ ಇದರ ನಂತರ ಇವರಿಬ್ಬರ ದಿನನಿತ್ಯದ ಜೀವನದಲ್ಲಿ ಹೊಂದಾಣಿಕೆ ಆಗ್ತಾ ಇದರಿಂದ ಡಿವೋರ್ಸ್ ಅನ್ನು ಪಡೆದುಕೊಂಡಿದ್ದಾರೆ ಕಿರಿಕೀರ್ತಿ ಹಾಗೂ ಅರ್ಪಿತಾ ಸೋಷಿಯಲ್ ಮೀಡಿಯಾ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಕಿರಿಕೀರ್ತಿ ಅವರು ತಾವು ಪ್ರೀತಿಸಿದ ಹುಡುಗಿ ಅರ್ಪಿತಾ ಅವರೊಂದಿಗೆ ಹನ್ನೊಂದು ವರ್ಷಗಳ ಕಾಲ ದಾಂಪತ್ಯ ಜೀವನವನ್ನು ನಡೆಸಿದ್ರು ನಂತರ ಇವರು ಜೋಡಿ ನಂಬರ್ ಒನ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರನ್ನರ್ ಅಪ್ ಕೂಡ ಆದರು ಆದರೆ ಈ ಕಾರ್ಯಕ್ರಮ ಮುಗಿದ ಆರೇ ತಿಂಗಳ ಒಳಗಾಗಿ ಇವರಿಬ್ರು ವೈಯಕ್ತಿಕ ಕಾರಣಗಳಿಂದ ಡಿವೋರ್ಸ್ ಪಡೆದಿದ್ದಾರೆ ಈ ಎಲ್ಲಾ ಜೋಡಿಗಳು ತಮ್ಮ ವೈಯಕ್ತಿಕ ಕಾರಣಗಳಿಂದ ದೂರ ಆಗಿದ್ದಾರೆ ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ Maritil, sí.